ಕಥೆ 5, ಕೊಟ್ಟಿದ್ದೇ ಸಿಗುವುದು. ಇದೊಂದು ಮಹಾಭಾರತದ ಪ್ರಸಂಗದ ವಿವರಣೆ. ದುರ್ಯೋಧನನ ಸಭೆ ನಡೀತಾ ಇದೆ. ಅಲ್ಲಿ ದ್ರೌಪದಿಯ ಕೂದಲನ್ನು ಎಳ್ಕೊಂಡು ದುಶ್ಯಾಸನ ಸಭೆಗೆ ಬರ್ತಾನೆ. ಯಾಕೆ ಅಂದರೆ ಈಗಾಗಲೇ ಪಾಂಡವರು ಮತ್ತು ಕೌರವರ ಮಧ್ಯೆ ನಡೆದ ಪಗಡೆ ಆಟದಲ್ಲಿ ಪಾಂಡವರು ತಮ್ಮ ಸಾಮ್ರಾಜ್ಯ, ಆಸ್ತಿ ಪಾಸ್ತಿ ಎಲ್ಲವನ್ನ ಕಳ್ಕೊಳ್ಳೋದು ಸಾಲದು ಅಂತ ಕೊನೆಯಲ್ಲಿ ದ್ರೌಪದಿಯನ್ನು ಇಟ್ಟು ಆಟ ಆಡಿರ್ತಾರೆ. ಅಲ್ಲಿ ಸೋತು ಹೋಗಿರ್ತಾರೆ. ಶಕುನಿಯ ಮೋಸದ ತಂತ್ರದಿಂದ ಪಾಂಡವರು ತಮ್ಮ ಎಲ್ಲ ಸರ್ವಸ್ವವನ್ನು ಕಳ್ಕೊಳ್ತಾರೆ. ಜೊತೆಗೆ ದ್ರೌಪದಿಯನ್ನು ಸಹ ಸೋತು ಬಿಡ್ತಾರೆ. ಸೋತು ಗುಲಾಮರಾಗಿ ನಿಂತ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ದುಶ್ಯಾಸನ ದ್ರೌಪದಿಯ ಕೂದಲನ್ನು ಎಳ್ಕೊಂಡು ಸಭೆಗೆ ಬರ್ತಾನೆ. ಸಭೆಗೆ ಬಂದು ದುರ್ಯೋಧನನ ಆದೇಶದ ಮೇರೆಗೆ ದ್ರೌಪದಿಯ ಸೀರೆಯನ್ನು ಎಳೆಯೋದಕ್ಕೆ ಶುರು ಮಾಡ್ತಾನೆ. ಅಸಹಾಯಕಿಯಾಗಿ ದ್ರೌಪದಿ ತನ್ನ ಪತಿಗಳಾದ ಪಂಚ ಪಾಂಡವರ ಕಡೆ ನೋಡ್ತಾಳೆ. ಈಗಾಗಲೇ ಸೋತು ಗುಲಾಮರಾಗಿದ್ದ ಪಂಚಪಾಂಡವರು ತಲೆ ತಗ್ಗಿಸಿ ನಿಲ್ಲುವುದರ ಹೊರತು ಬೇರೆ ಏನೂ ಮಾಡಲಾಗಲಿಲ್ಲ. ಭೀಮನಿಗೆ ಸಿಟ್ಟು ಬರ್ತಾ ಇದ್ದರೂ ಸಹ ಅವನು ಸಹ ಏನೂ ಮಾಡೋಕ್ಕಾಗಲಿಲ್ಲ. ಅದೇ ರೀತಿ ಸಭೆಯಲ್ಲಿರ್ತಕ್ಕಂಥ ಯಾವುದೇ ಗುರು ಹಿರಿಯರು ಸಹ ದ್ರೌಪದಿಯ ಸಹಾಯಕ್ಕೆ ಬರಲಿಲ್ಲ. ಕನಿಷ್ಠ ಇದು ತಪ್ಪು ಅಂತ ಸಹ ಯಾರೂ ಹೇಳಲಿಲ್ಲ. ಅದಕ್ಕೆಲ್ಲ ಕಾರಣ ದುರ್ಯೋಧನ ಎಂಬ ಅರಸನ ಭಯ. ಕೊನೆಯದಾಗಿ ದ್ರೌಪದಿ ವಿಧಿ ಇಲ್ಲದೆ ಶ್ರೀಕೃಷ್ಣ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ತಾಳೆ. ಕೃಷ್ಣ, ನನ್ನನ್ನು ಈ ವಿಪತ್ತಿನಿಂದ ಪಾರು ಮಾಡೋದಕ್ಕೆ ಯಾರೂ ಇಲ್ಲ ಇಲ್ಲಿ. ನನ್ನ ಮಾನ ರಕ್ಷಣೆ ನಿನ್ನ ಜವಾಬ್ದಾರಿ. ದಯವಿಟ್ಟು ನನ್ನ ಮಾನವನ್ನು ರಕ್ಷಣೆ ಮಾಡು ಅಂತ ಕೇಳ್ಕೊಳ್ತಾಳೆ. ಆಗ ಶ್ರೀಕೃಷ್ಣ ಪರಮಾತ್ಮ ಅನುಗ್ರಹ ತೋರಿಸ್ತಾನೆ. ದ್ರೌಪದಿಯ ಸೀರೆಯನ್ನು ದುಶ್ಯಾಸನ ಎಳೀತಾ ಇರ್ತಾನೆ. ಆದರೆ ಶ್ರೀಕೃಷ್ಣನ ಕೃಪಾ ಕಟಾಕ್ಷದಿಂದ ದ್ರೌಪದಿಯ ಸೀರೆ ಅಕ್ಷಯವಾಗ್ತಾ ಹೋಗುತ್ತೆ. ಅಂದರೆ ದುಶ್ಯಾಸನ ಎಷ್ಟೇ ಸೀರೆಯನ್ನು ಸೆಳೆದರೂ ಸಹ ಸೀರೆ ಅನ್ನೋದು ಮುಗಿಯೋದೇ ಇಲ್ಲ. ಕೃಷ್ಣನ ಕೃಪೆಯಿಂದ ಸೀರೆ ಅಕ್ಷಯವಾಗಿ ಮತ್ತೆ ಬರ್ತಾನೆ ಇರುತ್ತೆ. ಇದರಿಂದ ಎಳೆದು ಎಳೆದು ಸುಸ್ತಾದಂತಹ ದುಶ್ಯಾಸನ ಕುಸಿದು ಬೀಳ್ತಾನೆ. ಎಲ್ಲರೆದುರಿಗೂ ಅವಮಾನ ಆಗುತ್ತೆ. ಕೊನೆಗೆ ಸೀರೆ ಸೆಳೆಯೋದನ್ನು ಬಿಟ್ಬಿಡ್ತಾರೆ.
ಆಗ ದ್ರೌಪದಿ ಶ್ರೀಕೃಷ್ಣ ಪರಮಾತ್ಮನನ್ನು ಉದ್ದೇಶಿಸಿ ಹೇಳ್ತಾಳೆ, ಕೃಷ್ಣ, ನೀನೇ ನನ್ನ ಮಾನವನ್ನು ರಕ್ಷಿಸಿದೆ, ನಿನಗೆ ನಾನು ಹೇಗೆ ಸಹಾಯ, ನಿನಗೆ ನಾನು ಹೇಗೆ ಕೃತಜ್ಞತೆಯನ್ನು ಸಲ್ಲಿಸಲಿ, ನಿನ್ನ ಋಣವನ್ನು ನಾನು ಹೇಗೆ ತೀರಿಸೋದು ಅಂತ ದ್ರೌಪದಿ ಕೈ ಮುಗಿದು ಕೃಷ್ಣನ ಹತ್ರ ಬೇಡ್ಕೊತಾಳೆ. ಆಗ ಅದೃಶ್ಯನಾಗಿಯೇ ಕೃಷ್ಣ ಪರಮಾತ್ಮ ಬಂದು ದ್ರೌಪದಿಯ ಕಿವಿಗಳಲ್ಲಿ ಹೇಳ್ತಾರೆ, ದ್ರೌಪದಿ, ನಿನ್ನ ಆರ್ತನಾದವನ್ನು ಕೇಳಿ ನಾನು ಬಂದು ನಿನ್ನ ಸೀರೆಯನ್ನು ಅಕ್ಷಯ ಮಾಡಿದ್ದೇನೋ ನಿಜ, ಎಲ್ಲರ ಕಣ್ಣಿಗೆ ಕಾಣುವ ಹಾಗೆ ನಿನ್ನ ಮಾನರಕ್ಷಣೆ ನಾನು ಮಾಡಿದ್ದೀನಿ ನಿಜ, ಆದರೆ ಅದೆಲ್ಲವೂ ಕೇವಲ ನನ್ನ ಕೃಪೆಯಿಂದ ಮಾತ್ರವೇ ಅಲ್ಲ ದ್ರೌಪದಿ, ನೀನು ಈ ಹಿಂದೆ ಮಾಡಿದ ಒಂದು ಪುಣ್ಯ ಕಾರ್ಯ ಇದಕ್ಕೆ ಕಾರಣ. ನೆನಪು ಮಾಡ್ಕೋ, ನೀನು ಈ ಹಿಂದೆ ಯಾರಿಗಾದರೂ ಬಟ್ಟೆಗಳನ್ನು ದಾನ ಮಾಡಿದ್ದೀಯಾ ಅಂತ ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಮಹಾರಾಣಿಯಾಗಿರ್ತಕ್ಕಂಥ ದ್ರೌಪದಿ ದೇವಿಗೆ ಬಟ್ಟೆಗಳನ್ನು ದಾನ ಮಾಡೋದು ಒಂದು ವಿಶೇಷವೇನೂ ಅಲ್ಲ. ಪ್ರತಿ ಹಬ್ಬ ಹರಿದಿನಗಳಲ್ಲಿಯೂ ಸಹ ತನ್ನ ರಾಜ್ಯದ ಪ್ರಜೆಗಳಿಗೆ ಬಟ್ಟೆಗಳನ್ನು ದಾನ ಮಾಡ್ತಾ ಇರ್ತಾಳೆ. ಹಾಗಾಗಿ ಅದೊಂದು ವಿಶೇಷ ಅಂತ ಏನೂ ಅನಿಸೋದಿಲ್ಲ. ಇನ್ನೂ ಹಿಂದೆ ನೆನಪು ಮಾಡ್ಕೊಳ್ತಾ ಹೋಗ್ತಾಳೆ, ನಾನು ಯಾರಿಗೆ ಈ ರೀತಿ ಸಹಾಯ ಮಾಡಿದ್ದೆ, ಬಟ್ಟೆಗಳನ್ನು ಕೊಟ್ಟು ಮಾನ ಉಳಿಸಿದ್ದೆ ಅಂತಂದೇಳಿ ನೆನಪು ಮಾಡ್ಕೊಳ್ತಾ ಹೋಗ್ತಾಳೆ. ಆಗ ಸ್ವಲ್ಪ ಬಾಲ್ಯದ ದಿನಗಳಿಗೆ ಹೋದಾಗ ಆಗ ಆಕೆಗೆ ನೆನಪು ಬರುತ್ತೆ. ಪಾಂಚಾಲ ದೇಶದ ನದಿಯ ತಟದಲ್ಲಿ ಒಬ್ಬ ಸಾಧು ಅಥವಾ ಒಬ್ಬ ಸನ್ಯಾಸಿ ಸ್ನಾನ ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ನದಿಯ ಬಳಿಗೆ ದ್ರೌಪದಿ ಮತ್ತವರ ಗೆಳತಿಯರು ಬಂದಿರ್ತಾರೆ. ಸ್ನಾನ ಮಾಡ್ತಾ ಇರಬೇಕಾದ್ರೆ ಸನ್ಯಾಸಿಯ ಬಟ್ಟೆಗಳನ್ನು ನದಿಯ ತಟದಲ್ಲಿ ಇಟ್ಟಿರ್ತಾರೆ. ಆಗ ನದಿಯ ನೀರಿನ ಹೊಡೆತಕ್ಕೆ ಆ ಬಟ್ಟೆಗಳು ಕೊಚ್ಕೊಂಡು ಹೊರಟೋಗಿರುತ್ತೆ. ಸನ್ಯಾಸಿ ನೀರಿನಿಂದ ಹೊರಕ್ಕೆ ಬರೋದಕ್ಕೆ ಆಗದೆ ಒದ್ದಾಡ್ತಾ ಇರ್ತಾರೆ. ಅದನ್ನು ನೋಡಿದ ದ್ರೌಪದಿಯ ಗೆಳತಿಯರೆಲ್ಲರಿಗೂ ಹಾಸ್ಯ ಮಾಡ್ತಾರೆ ಹೊರತು ಯಾರೂ ಸಹಾಯ ಮಾಡಲ್ಲ. ಆದರೆ ದ್ರೌಪದಿ ಮಾತ್ರ ತನ್ನ ಪೀತಾಂಬರವನ್ನೇ ಹರಿದು ಒಂದು ತುಂಡನ್ನು ಸಾಧುಗಳಿಗೆ ಅಥವಾ ಸನ್ಯಾಸಿಗೆ ಕೊಡ್ತಾರೆ. ಕೊಟ್ಟಾಗ ಆ ಸನ್ಯಾಸಿ ತನ್ನ ಮಾನ ರಕ್ಷಣೆ ಮಾಡಿಕೊಂಡು ಹೊರಗೆ ಬಂದು, ನಿನಗೆ ಒಳ್ಳೆಯದಾಗಲಿ ಮಗಳೇ ಅಂತ ಹೇಳಿ ಹೊರಟೋಗ್ತಾರೆ, ಆಶೀರ್ವಾದ ಮಾಡಿ ಹೋಗ್ತಾರೆ. ಆಗ ದ್ರೌಪದಿ ಅದನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡಾಗ ಕೃಷ್ಣ ಹೇಳ್ತಾರೆ, ನಾವು ಏನು ಕೊಡ್ತೀವೋ ಅದು ನಮಗೆ ಖಂಡಿತ ಸಿಗುತ್ತೆ. ನಾವು ಯಾರಿಗಾದರೂ ಒಳ್ಳೆಯದನ್ನು ಮಾಡಿದರೆ, ಸಹಾಯವನ್ನು ಮಾಡಿದರೆ, ನಮ್ಮ ಆಪತ್ಕಾಲದಲ್ಲಿ ಯಾರಾದರೂ ಒಬ್ಬರು ನಮಗೆ ಸಹಾಯ ಮಾಡೇ ಮಾಡ್ತಾರೆ. ಅಂದರೆ ದೇವರು ಸಹ ಆ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾರೆ. ನಾವು ಯಾರಿಗಾದರೂ ಕೆಟ್ಟದ್ದನ್ನು ಮಾಡ್ತಾ ಹೋದರೆ ನಮಗೂ ಸಹ ಮುಂದೆ ಅದೇ ಕಟ್ಟಿಟ್ಟ ಬುತ್ತಿ.
ಇದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಬದುಕೋದನ್ನು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತಾ ಬದುಕೋದನ್ನು ಕಲಿಬೇಕು.